Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಬಾಹ್ಯ ನಿಯಮಗಳನ್ನು ಪಾಲಿಸಿ ಮಾನವ ಕಲ್ಪಿತ ಕಟ್ಟಳೆಗಳಿಗೆ ಮಹತ್ವ ಕೊಟ್ಟು ಎಲ್ಲವನ್ನು ಶುದ್ಧವಾಗಿಟ್ಟುಕೊಳ್ಳಲು ಒತ್ತು ಕೊಟ್ಟು ಅದೇ ಮುಖ್ಯವಾದುದು, ಅದೇ ನೀತೀಕರಿಸುತ್ತದೆ ಎಂದು ಬೋಧಿಸುವ ಮತ್ತು ದೇವರ ವಾಕ್ಯವನ್ನು ಈ ರೀತಿ ನಿರರ್ಥಕಗೊಳಿಸುವ ಫರಿಸಾಯರಿಗೆ ಇಂದಿನ ವಾಚನದಲ್ಲಿ ಯೇಸುಸ್ವಾಮಿ ದೂಷಿಸುತ್ತಾರೆ. ಊಟಕ್ಕೆ ಮೊದಲು ಯೇಸು ಕೈ ತೊಳೆಯದೆ ಹೋದುದನ್ನು ಕಂಡು ಅಲ್ಲಿ ಫರಿಸಾಯನೊಬ್ಬ ಚಕಿತನಾದ. ಅದಕ್ಕೆ ಯೇಸು, ಲೋಟ ತಟ್ಟೆಗಳ ಹೊರಭಾಗ ತೊಳೆದರೆ ಪ್ರಯೋಜನವಿಲ್ಲ, ಒಳಭಾಗ ಶುದ್ಧವಾಗಬೇಕೆಂದು ಆತನಿಗೆ ಅಂತರಂಗ ಶುದ್ಧಿ ದೇವರು ಬಯಸುತ್ತಾರೆ ಎಂಬುದನ್ನು ತಿಳಿಸುತ್ತಾರೆ. ಅವರ ಅಂತರ್ಯ ಲೋಭದಿಂದಲೂ ಕೆಡುಕಿನಿಂದಲೂ ಎಲ್ಲ ರೀತಿಯ ಅಶುದ್ಧತೆಯಿಂದ ತುಂಬಿತ್ತು. ಇವತ್ತು ಮನುಷ್ಯ ಬಾಹ್ಯವಾಗಿ ಎಲ್ಲವಾಗಿ ಎಲ್ಲವನ್ನು ಕ್ಲೀನ್ ಆಗಿಟ್ಟುಕೊಳ್ಳುವುದರಿಂದ ನೀತಿವಂತನಾಗಲ್ಲ. ಒಳಗೆ ಕೊಳ ಕೊಳಕಾಗಿಟ್ಟುಕೊಂಡು ಹೊರಗಡೆ ಶೈನಿಂಗ್ ಆಗಿ ಕಾಣಿಸಿದರೆ ಇವತ್ತು ಮನುಷ್ಯ ಮೆಚ್ಚಬಹುದು, ಆದರೆ ದೇವರು ಮೆಚ್ಚೋದಿಲ್ಲ. ನಮ್ಮ ಹೃದಯವೆಲ್ಲ ದೇವರಿಗೆ ಬಟ್ಟ ಬಯಲು. ಇವತ್ತು ದೇ ಜೀವನದ ಅನೇಕ ನಿರ್ಧಾರಗಳಲ್ಲಿ ನಾವು ಮಾನವ ಕಲ್ಪಿತ ನಿಯಮಗಳಿಗೆ ಒತ್ತು ಕೊಟ್ಟು ಬಾಳುತ್ತೇವೆ. ಪರಿಣಾಮವಾಗಿ ನಾವು ಹೀನ ಸ್ಥಿತಿಯಲ್ಲಿರ್ತೇವೆ. ಪ್ರಿಯರೇ, ದೇವದತ್ತ ಮಹಿಮೆಯನ್ನು ಪಾಪದಿಂದ ಕಳೆದುಕೊಂಡ ನಮ್ಮನ್ನು ಉದ್ಧಾರ ಮಾಡುವುದು, ದೇವರ ಸತ್ಸಂಬಂಧದಲ್ಲಿ ಇರಿಸುವುದು ಶುಭ ಸಂದೇಶ ಮಾತ್ರವಾಗಿದೆ. ಅದಕ್ಕಾಗಿಯೇ ಸಂತ ಪೌಲರು ಶಿಲುಬೆಯಲ್ಲಿ ಸತ್ತು ಪುನರುತ್ಥಾನರಾದ ಯೇಸು ಕ್ರಿಸ್ತರ ಶುಭ ಸಂದೇಶದ ವಿಷಯದಲ್ಲಿ ನಾನು ನಾಚಿಕೆ ಪಡುವವನೇ ಅಲ್ಲ, ಏಕೆಂದರೆ ವಿಶ್ವಾಸಿಸುವ ಪ್ರತಿಯೊಬ್ಬನಿಗೂ ಶುಭ ಸಂದೇಶ ದಿ ಜೀವೋದ್ಧಾರ ತರುವ ದೇವರ ಶಕ್ತಿಯಾಗಿದೆ ಎಂಬುದಾಗಿ ವಿವರಿಸುತ್ತಾರೆ. ಹಾಗಾದರೆ ಪ್ರಿಯರೇ, ನಾವು ಯಾರೆಲ್ಲ ಇವತ್ತು ಹೀನ ಸ್ಥಿತಿಯಲ್ಲಿದ್ದೇವೆ, ಯಾರಿಗೆಲ್ಲ ನಮಗೆ ಪಾಪದ ದುರಭ್ಯಾಸಗಳು, ದುರಿಚ್ಛೆಗಳು, ನಮ್ಮ ಅಂತರಂಗ ನಮಗೆ ತಿಳಿದಿದೆ, ಇವತ್ತು ಒಳಿತು ಏನು ಮಾಡಬೇಕು, ಕೆಟ್ಟದ್ದು ಕೆಡುಕು ಯಾವುದು ಎಂಬುದು ನಮಗೆ ಜ್ಞಾನ ವಿವೇಚನೆ ಇಲ್ಲವೋ, ನಾವು ಪ್ರಿಯರೇ ನಿರಂತರ ದೇವರ ವಾಕ್ಯವನ್ನು, ಅಪೊಸ್ತಲರ ಪತ್ರಗಳನ್ನು ಓದಬೇಕು. ದೇವರ ವಾಕ್ಯ ಶುಭ ಸಂದೇಶ ನಮಗೆ ಯೇಸುಕ್ರಿಸ್ತರನ್ನು ಪ್ರಕಟ ಮಾಡಿಕೊಡುತ್ತೆ ಮತ್ತು ಯೇಸುಕ್ರಿಸ್ತರ ಪ್ರಕಟಣೆ ನಮ್ಮನ್ನು ನೀತೀಕರಿಸುತ್ತದೆ, ಪವಿತ್ರೀಕರಿಸುತ್ತದೆ ಮತ್ತು ನಮ್ಮನ್ನು ರೂಪಾಂತರಿಸುತ್ತದೆ. ಆದ್ದರಿಂದ ಪ್ರಿಯರೇ, ನಮ್ಮನ್ನು ಸ್ವರ್ಗದ ಮಕ್ಕಳನ್ನಾಗಿಸುವ, ನೀತೀಕರಿಸುವ, ದೇವರ ಸ್ವಂತದವರಾಗಿಸಿರುವ, ಜೀವಂತ ನಿರೀಕ್ಷೆಯನ್ನು ಕೊಡುವ ದೇವರ ವಾಕ್ಯಕ್ಕೆ ಅತಿ ಶ್ರೇಷ್ಠ ಮತ್ತು ಉನ್ನತ ಬೆಲೆ ವೈಯಕ್ತಿಕವಾಗಿ ನಾವೆಲ್ಲರೂ ನಮ್ಮ ವೈಯಕ್ತಿಕ ಜೀವನದಲ್ಲಿ ಕೊಡೋಣ. ಆಮೇನ್. Praise the Lord.